ದುಂಡಗಾಗ್ಬೇಕು, ಕೈಯಾಗ ಬಾಳೆಲೆ ದುಂಡಗೆ ಬರ್ಬೇಕು.
ನೋಡಿ, ಫಾತಿಮಾ ಅವರದ್ದು ಮನೆ. ಹಳ್ಳಿಗಳಲ್ಲಿ ಮನೆ ಹೇಗಿರುತ್ತೆ ನೋಡಿ. ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಉತ್ತರ ಕನ್ನಡದಲ್ಲಿದ್ದೇನೆ. ಉತ್ತರ ಕನ್ನಡದ ಒಂದು ಪುಟ್ಟ ಹಳ್ಳಿಯಲ್ಲಿದ್ದೇನೆ. ಇಲ್ಲಿ ನೀವು ನೋಡ್ತಾ ಇದ್ರೆ ಎಲ್ಲ ಕಡೆ ಕೂಡ ಗ್ರೀನರಿ, ಹಸಿರು ಹಸಿರು ಕಾಣ್ತಾ ಉಂಟು. ಗಿಡ ಮರಗಳು, ಕೃಷಿ ಕೆಲಸ ಎಲ್ಲವೂ ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಇಲ್ಲಿಯ ಜನರಂತೂ ತುಂಬ ಪ್ರೀತಿ ಕೊಡ್ತಾರೆ. ಅವರ ಮನೆಗೆಲ್ಲ ಭೇಟಿ ಕೊಟ್ಟರಂತೂ ಅವರಿಗೆ ತುಂಬ ಖುಷಿ ಆಗ್ತದೆ. ಹಾಗೆ ಒಂದು ಮನೆಗೆ ಭೇಟಿ ಕೊಡ್ತಾ ಇದ್ದೇನೆ. ಆ ಮಹಿಳೆ ಬೀಡಿ ಕಟ್ಟಿ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾರೆ, ನರ್ಸಿಂಗನ್ನು ಕಲಿಸ್ತಾರೆ. ಅವರಿಗೆ ಭೇಟಿ ಆಗೋಣ ಬನ್ನಿ. ನಾನಿವತ್ತು ಒಂದು ಹಳ್ಳಿಯಲ್ಲಿದ್ದೇನೆ. ಇಲ್ಲಿ ನಮ್ಮ ಫಾತಿಮಕ್ಕ ಅವರು ಅವರು ಇದ್ದಾರೆ. ಅವರು ಬೀಡಿ ಕಟ್ತಾರೆ. ಫಾತಿಮಕ್ಕ, ನೀವು ಎಷ್ಟು ವರ್ಷದಿಂದ ಬೀಡಿ ಕಟ್ತೀರಿ?
ನಾವು ಸಣ್ಣವ್ರು ಇರ್ತಾನ ನಮ್ಮ ತಾಯಿಯವ್ರು ಕಟ್ತಿದ್ರು ಮೊದಲು.
ಹಾಂ.
ಅವ್ರನ್ನ ಅವ್ರು ನಮ್ಗೆ ಕಲ್ಸಿದ್ರು.
ಎಷ್ಟು ಕಟ್ತೀರಿ ನೀವು ದಿವಸಕ್ಕೆ?
ಎರಡು ಸಾವಿರ.
ಎರಡು ಸಾವಿರ ಬೀಡಿ ಕಟ್ತೀರಿ.
ಹಾಂ.
ಹಾಂ, ನಿಮಗೆ ಎಷ್ಟು ಸಿಗ್ತದೆ?
ನಮ್ಗೆ ಆರುನೂರು.
ಎರಡು ಸಾವಿರ ಬೀಡಿ ಕಟ್ಟಿದರೆ ಆರುನೂರು ರೂಪಾಯಿ ಸಿಗುತ್ತೆ.
ಆರುನೂರು ರೂಪಾಯಿ.
ಹಾಂ, ನಿಮ್ಮದು ಇದೆಲ್ಲ ಎಲೆ ಎಲ್ಲ ಎಲ್ಲಿಂದ ತರೋದು?
ಎಲ್ಲ ಕಂಪ್ನಿಯಿಂದ ಕೊಡ್ತಾರೆ.
ಹಾಂ ಹಾಂ, ನೀವು ಖಾಲಿ ಇದು ಕಟ್ಟಿ ಕೊಡೋದು.
ಹ್ಞೂ, ಎಲೆ, ತಂಬಾಕು, ದಾರ.
ಹಾಂ, ನಿಮಗೆ ಈ ಬೀಡಿ ಕಟ್ಟೋದ್ರಿಂದ ಏನು ಅಂದರೆ ನಿಮಗೆಲ್ಲ ಮನೆ ಖರ್ಚಿಗೆ ಅದಕ್ಕೆ ಇದಕ್ಕೆಲ್ಲ ತುಂಬ ಉಪಕಾರ ಆಗ್ತದಾ?
ಹ್ಞೂ, ಎಲ್ಲ.
ಇದರಿಂದವೇ ನಿಮ್ಮ ಮನೆ ನಡೆಸುವುದಾ?
ಹ್ಞೂ, ಮನೆ ನಡೀತೈತಿ, ಮನಿನೂ ನಡೀತೈತಿ, ಸಣ್ಣ ಪುಟ್ಟ ಸಾಲನೂ ಹೊಕ್ಕಾವು.
ಹಾಂ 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 ಹಾಂ, ಮಕ್ಕಳಿಗೆ ವಿದ್ಯಾಭ್ಯಾಸ ಹಾಂ ಎಲ್ಲ.
ಹ್ಞೂ ಹ್ಞೂ.
ಫಾತಿಮಾ ಅವರು ಒಂದು ದಿವಸಕ್ಕೆ ಎರಡು ಸಾವಿರ ಬೀಡಿ ಕಟ್ತಾರೆ, ಆರುನೂರು ರೂಪಾಯಿ ಅವರಿಗೆ ಸಿಗುತ್ತೆ. ಇದರಲ್ಲಿ ಅವರು ಮಗಳಿಗೆ ನರ್ಸಿಂಗನ್ನು ಓದಿಸ್ತಾ ಇದ್ದಾರೆ ಹಾಗೂ ಮನೆಯ ಎಲ್ಲ ಖರ್ಚು ವೆಚ್ಚಗಳನ್ನು ಕೂಡ ಅವರು ನೋಡ್ತಾ ಇದ್ದಾರೆ. ಫಾತಿಮಾರವರು ನನ್ನ ಹತ್ರ ತುಂಬಾ ಮಾತಾಡಿದರು. ಆದರೆ ಅಲ್ಲಿ ಹಳ್ಳಿಗಳಲ್ಲಿ ತುಂಬ ಗಾಡಿ ಹೋಗುವ ಶಬ್ದ ಮತ್ತು ಜನರೆಲ್ಲ ತುಂಬ ಇರ್ತಾರೆ, ತುಂಬ ಜೋರಾಗಿ ಮಾತಾಡ್ತಾರೆ, ಹಾಗೆ ತುಂಬ ಶಬ್ದ ಇತ್ತು. ಹಾಗೆ ನನಗೆ ವಿಡಿಯೋದಲ್ಲಿ ಅವರು ಮಾತಾಡಿದ್ದನ್ನು ಹಾಕಲಿಕ್ಕೆ ಆಗಲಿಲ್ಲ. ಅವರು ಬೀಡಿ ಹೇಗೆ ಕಟ್ಟೋದು, ಎಲೆ ಹೇಗೆ ಕಟ್ ಮಾಡೋದು, ತಂಬಾಕು ಎಷ್ಟು ಹಾಕಬೇಕು, ನೂಲು ಎಷ್ಟು, ಮತ್ತು ಹೇಗೆ ಯಾವ ರೀತಿಯೆಲ್ಲ ಬೀಡಿ ಕಟ್ಟಬೇಕು ಎಲ್ಲವನ್ನು ಹೇಳಿದರು. ಮತ್ತು ಅವರ ಕಷ್ಟ ಸುಖಗಳನ್ನೆಲ್ಲ ನನ್ನ ಹತ್ರ ಹಂಚಿಕೊಂಡರು. ಅವರಿಗೆ ತುಂಬ ಕಷ್ಟ ಇತ್ತು. ಸಣ್ಣ ಪ್ರಾಯದಲ್ಲಿ ತಾಯಿ ತನಗೆ ಬೀಡಿ ಕಟ್ಟಲಿಕ್ಕೆ ಕಲಿಸಿದ್ದು, ಬೀಡಿಯಿಂದ ತುಂಬ ಉಪಕಾರ ಆಗಿದೆ, ನಾವು ದೊಡ್ಡವರಾಗಿದೆ, ನಾನು ಈಗ ಮಕ್ಕಳಿಗೆ ಎಲ್ಲ ದೊಡ್ಡವ ಮಾಡಿದೆ ಬೀಡಿಯಲ್ಲಿ, ಆ ರೀತಿಯೆಲ್ಲ ಅವರು ಹೇಳಿದರು.
ಮತ್ತೊಂದು ವಿಷಯ ಹೇಳಿದರು, ಬಹಳಷ್ಟು ಮಹಿಳೆಯರು ಹೆಣ್ಮಕ್ಕಳು ಬೀಡಿ ಕಟ್ತಾರೆ. ಆ ಬೀಡಿ ಕಟ್ಟುವುದರಿಂದ ಅವರ ಮನೆ ನಡೆಯುತ್ತದೆ ಮತ್ತು ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಕೊಡಲಿಕ್ಕೆ ಕೂಡ ಆಗುತ್ತೆ ಅಂತ ನನ್ನ ಹತ್ರ ಅವರು ಹಂಚ್ಕೊಂಡ್ರು. ಮತ್ತು ನಾನು ಹೇಳಿದೆ, ನನಗೆ ಕೂಡ ಬೀಡಿ ಕಟ್ಟಲಿಕ್ಕೆ ಕಲಿಸಿ ಅಂತ. ಅವರು ನನಗೆ ಬೀಡಿ ಕಟ್ಟಲಿಕ್ಕೆ ಕಲಿಸ್ತಾ ಇದ್ದಾರೆ. ಇವರು ಬೀಡಿ ಕಟ್ಟುವುದು ಹೊಟ್ಟೆಪಾಡಿಗೋಸ್ಕರ. ಬಹಳಷ್ಟು ಮಹಿಳೆಯರು ಹೆಣ್ಮಕ್ಕಳು ಬೀಡಿಯನ್ನು ಕಟ್ತಾರೆ, ಮೊದಲಿಂದ ಕೂಡ ಬೀಡಿ ಕಟ್ತಾರೆ. ಬೀಡಿ ಕಟ್ಟಿ ಅವರಿಗೆ ನಂತರ ಎಲ್ಲ ಪೆನ್ಷನ್ ಎಲ್ಲ ಬರುತ್ತೆ. ಬೀಡಿ ಸೇದುವುದು ಹಾನಿಕಾರ ಹೌದು, ಆದರೂ ಇವರು ಹೊಟ್ಟೆಪಾಡಿಗೋಸ್ಕರ ಈ ಬೀಡಿಯನ್ನು ಕಟ್ತಾರೆ. ಬೀಡಿ ಕಟ್ಟುವುದರಿಂದ ನಿಮಗೆ ಆರೋಗ್ಯ ಸಮಸ್ಯೆ ಏನಾದರೂ ಬಂದಿದೆಯಾ, ಏನಾದರೂ ಸಮಸ್ಯೆ ಆಗ್ತದಾ ನಾನು ಕೇಳಿದೆ. ಅದಕ್ಕೆ ಅವರು ಹೇಳಿದರು, ನಾನು ಚಿಕ್ಕ ವಯಸ್ಸಿನಿಂದ ಈ ಬೀಡಿ ಕಟ್ತಾ ಇದ್ದೇನೆ, ಇಷ್ಟ ತನಕ ಏನು ಸಮಸ್ಯೆ ಬರಲಿಲ್ಲ, ಇದರಿಂದ ಏನು ಸಮಸ್ಯೆ ಬರೋದಿಲ್ಲ, ಕಟ್ಟುವುದರಿಂದ ಸಮಸ್ಯೆ ಬರೋದಿಲ್ಲ, ಬೀಡಿ ಬೀಡಿ ಸೇದರಲ್ಲಿ ಮಾತ್ರ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಅವರು ಹೇಳಿದರು. ನೀರೆಲ್ಲ ಎಲೆಗೆಲ್ಲ ನೀರೆಲ್ಲ ಸಿಂಪಡಿಸಿ ಅವರು ಬೀಡಿ ಕಟ್ಟುದಂತೆ. ಬೀಡಿ ಕಟ್ಟಿ ಆದ ನಂತರ ಅದು ಕಟ್ಟು ಮಾಡಲಿಕ್ಕಿದೆ. ಕಟ್ಟು ಮಾಡುವಾಗ ಒಳ್ಳೆ ಫಿನಿಶಿಂಗ್ ಬರಬೇಕು. ಹೇಗೆ ಮನೆಯೆಲ್ಲ ನೋಡಿ ಗಾರೆ ಎಲ್ಲ ಮಾಡಿ ಫಿನಿಶಿಂಗ್ ಮಾಡ್ತೇವೆ, ಆ ಥರನೇ ಆ ಒಂದು ಕಟ್ಟಿಗೆ ಫಿನಿಶಿಂಗ್ ಮಾಡಲಿಕ್ಕುಂಟು. ಎಲ್ಲ ಎಂದು ಕೆಂಪು ಅದು ಬೇರೆ ಕಲ್ಲರ್ ಎಲೆ ಎಲ್ಲ ಇದ್ದರೆ, ಬೀಡಿ ಇದ್ದರೆ ಅದು ಒಳಗಿಂದ ಹಾಕಿ ಹೊರಗಿಂದ ಒಂದೇ ರೀತಿಯ ಬೀಡಿ ಹಾಕಿ ಸರಿಯಾಗಿ ಅದು ತಟ್ಟಿ ತಟ್ಟಿ ಒಂದು ಕಟ್ಟು ಅವರು ಮಾಡ್ತಾರೆ. ಬೀಡಿ ಕಟ್ಟುವಾಗ ತುಂಬ ತಾಳ್ಮೆ ಬೇಕು. ಒಂದೇ ಕಡೆ ಕೂತ್ಕೊಂಡು ಅಷ್ಟೊತ್ತು ಕೂತ್ಕೊಂಡು ಬೀಡಿ ಕಟ್ಟಬೇಕಾದ್ರೆ ತುಂಬ ತಾಳ್ಮೆಯಿಂದ ಕಟ್ಟಬೇಕಾಗ್ತದೆ. ಮತ್ತು ಅವರು ಬ್ರ್ಯಾಂಚಿನಿಂದ, ಈ ಬೀಡಿ ಬ್ರ್ಯಾಂಚಿನಿಂದ ಈ ಎಲೆ ತಂಬಾಕೆಲ್ಲ ತರುವಾಗ ಅವರಿಗೆ ಲೆಕ್ಕ ಮಾಡಿ ಕೊಡ್ತಾರೆ. ಅಂದರೆ ಇಷ್ಟು ಎಲೆಯಲ್ಲಿ ಇಷ್ಟು ತಂಬಾಕಿನಲ್ಲಿ ಇಷ್ಟು ಬೀಡಿ ಆಗ್ತದಂತ ಅವರಿಗೆ ಮೊದಲೇ ಗೊತ್ತಾಗ್ತದೆ. ಆಚೆ ಈಚೆ ಆಗಲಿಕ್ಕಿಲ್ಲ, ಅಷ್ಟೇ ಮಾಡಿ ಅವರು ವಾಪಸ್ ಕೊಡಬೇಕು. ಈ ಒಂದು ಬೀಡಿ ಕಟ್ಟಲ್ಲಿ ಇಪ್ಪತ್ತ್ಮೂರು ಬೀಡಿಗಳಿವೆ ಅಂತೆ. ಕಾಡಿನ ಮಧ್ಯದಲ್ಲಿರುವ ಫಾತಿಮಾ ಅವರ ಮನೆ ಇದು. ಪುಟ್ಟ ಮನೆ. ಈ ಮನೆಯಲ್ಲಿ ತುಂಬ ತಂಪಿದೆ, ಯಾಕಂದರೆ ಮಣ್ಣಿನ ಎಲ್ಲ ಗೋಡೆ, ಮಣ್ಣಿನ ನೆಲ, ಇದೆಲ್ಲ ನೋಡಲಿಕ್ಕೆ ತುಂಬ ಅಪರೂಪ. ಫಾತಿಮರವರನ್ನು ಭೇಟಿಯಾಗಿ ನನಗೆ ತುಂಬ ಖುಷಿಯಾಯಿತು. ಈ ಒಂದು ಜಾಗ ಸ್ವರ್ಗವೇ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಗಿಡ ಮರಗಳು, ದೊಡ್ಡ ದೊಡ್ಡ ಮರಗಳು ಮತ್ತು ಗ್ರೀನರಿ ಮತ್ತು ಎಷ್ಟು ತಂಪಾದ ಗಾಳಿ, ಶಾಂತ ವಾತಾವರಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you, bye.